ಮೇಡಮ್, ಆ ಭೀಮಂಗೆ ನಮ್ಮ ಅಣ್ಣ ನೋಡ್ರೆ ತಿಗಾವರಿ. ನಮ್ಮ ಅಣ್ಣಂಗೂ ಇದಕ್ಕೂ ಸಂಬಂಧನೇ ಇಲ್ಲ ಮೇಡಮ್.
ಓ.
ಮೇಡಮ್, ಆ ಭೀಮಂಗೆ ನಮ್ಮ ಅಣ್ಣ ನೋಡ್ರೆ ತಿಗಾವರಿ. ನಮ್ಮ ಅಣ್ಣಂಗೂ ಇದಕ್ಕೂ ಸಂಬಂಧನೇ ಇಲ್ಲ ಮೇಡಮ್.
ಓ.
ನಾವು
ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇಷ್ಟು ದಿನ ಹಳೇ ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸ್ತಿದ್ದೆ, ಇವತ್ತು ಹೊಸ ಮೂವಿ ಶೂಟಿಂಗ್ ಸ್ಪಾಟ್ನು ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ನಮಗೆ ಸಿನಿಮಾನೇ ಹಳೇದು ಹೊಸದು ಅಂತಲ್ಲ, ಹಳೇದು ಮರುಗಳಿಸ್ತಾ ಇದ್ದೀವಿ, ಹೊಸದನ್ನು ಕೂಡ ನಿಮಗೆಲ್ಲ ತೋರಿಸಿ ಖುಷಿ ಪಡಿಸ್ತಾ ಇದ್ದೀವಿ. ಈ ಒಂದು ಲೊಕೇಶನ್ ವೀಕ್ಷಕರೇ, ನಮ್ಮ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿರ್ತಕ್ಕಂಥ ಒಂದು ಜಾಗ. ಚಿಕ್ಕ ಗಡಿಯಾರದಿಂದ ಮೆಟ್ರೋಫಲ್ಗೆ ಬರ್ತಕ್ಕಂಥ ಒಂದು ರೋಡಲ್ಲಿ ಸಿಗುತ್ತೆ. ಕುಂಚಿಟಿಗರ ಸಂಘ ಬಿಲ್ಡಿಂಗ್ ಮೈಸೂರು ಅಂತ ಇರ್ತಕ್ಕಂಥದ್ದು ನಿಮಗೆ ಎಡಭಾಗದಲ್ಲಿ ಸಿಗುತ್ತೆ. ಇದೇ ಜಾಗದಲ್ಲಿ ನಮ್ಮ Bheema ಶೂಟಿಂಗ್ ಆಗಿರ್ತಕ್ಕಂಥದ್ದು. ಇದೊಂದು ಅದ್ಭುತವಾದ ಚಿತ್ರ ವೀಕ್ಷಕರೇ. ವಿಜಯ್ ಕುಮಾರ್ ಅವರು, ಪ್ರಿಯಾಶಾ ತಮರ್ಷನ್, ಕಲ್ಯಾಣ್ ರಾಜ್, ಡ್ರ್ಯಾಗನ್ ಮಂಜು, ಕಾಕ್ರೋಚ್ ಸುಧಿ, ರಂಗಾಯಣ ರಘು ಅವರು, ಅಚ್ಯುತ್ ಕುಮಾರ್ ಅವರು, ಇನ್ನು ಅಶ್ವಿನಿ ಅವರು, ಇನ್ನು ಅನೇಕ ಕಲಾವಿದರು ನಟನೆ ಮಾಡಿರ್ತಕ್ಕಂಥ ಇದು ಇದೇ ತಿಂಗಳು ಆಗಸ್ಟ್ 9ರಂದು ತೆರೆ ಕಂಡಿದ್ದು. ಇದರ ಡೈರೆಕ್ಟರು ಮತ್ತೆ ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲ ವಿಜಯ್ ಕುಮಾರ್ ಅವರು. ಮ್ಯೂಸಿಕ್ ಬಂದು ಚರಣ್ ರಾಜ್. ಬಜೆಟ್ 8 ಕೋಟಿ ಹಾಕಿದ್ದಾರೆ, ಆದ್ರೆ ಬಾಕ್ಸ್ ಆಫೀಸ್ 23 ಕೋಟಿ ಕಲೆಕ್ಷನ್ ಆಗಿದೆ ವೀಕ್ಷಕರೇ. ಇಲ್ಲಿ ಯಾವ್ಯಾವ ಫ್ರೇಮ್ಗಳು ಮ್ಯಾಚ್ ಆಗುತ್ತೆ ನೋಡ್ಕೊಬರೋಣ ಬನ್ನಿ ವೀಕ್ಷಕರೇ. ಮೊದಲನೇ ಫ್ರೇಮ್ ವೀಕ್ಷಕರೇ, ಇದೇ ಜಾಗದಲ್ಲಿ ಇನ್ಸ್ಪೆಕ್ಟರ್ ಗಿರಿಜಾ ಹಾಗೂ ಕಾಕ್ರೋಚ್ ಅವ್ರನ್ನ ಕರ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಯಾರ್ಯಾರು ಗಾಂಜಾ ಸಪ್ಲೈ ಮಾಡ್ತಿದೀಯಾ ಹೇಳು ಅಂತ ನಮ್ಮ ಗಿರಿಜಾ ಅವರು ಕೇಳ್ತಾ ಇರ್ತಕ್ಕಂಥ ಒಂದು ದೃಶ್ಯ. ಇದೇ ಜಾಗದಲ್ಲಿ ಆ ಕಂಬ ಹಿಡ್ಕೊಂಡು ಅವರು ನಿಂತಿರ್ತಾರೆ. ಕಾಕ್ರೋಚು ನಿಮ್ಗೆ ತೋರಿಸ್ತೀನಿ ನೋಡಿ. ಯಾವನ್ರಿ Bheema, ಅವ್ನು ಹಾಕೊಟ್ಬಿಟ್ನಂತೆ, ಇವ್ರು ಹಾಕ ಬಂದ್ಬಿಟ್ರಂತೆ. ನಮಗೂ ಕಾನೂನು ಗೊತ್ತಿದೆ, ಒಬ್ಬ ಅಮಾಯಕನ ಮೇಲೆ ದೌರ್ಜನ್ಯ ಮಾಡಿದ್ರೆ ಅಂತ ಹೇಳ್ತಾ ಇದ್ದಂಗೆನೆ ಹೌದಾ ಅಂತ ಹೇಳ್ತಾರೆ. ಹಿಂದ್ಗಡೆಯಿಂದ ಅವ್ರಿಗೆ ಹೊಡಿತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ಇದೇ ಜಾಗದಲ್ಲಿ ಆ ಒಂದು ಸಾಂಗ್ ಆಡ್ತಿರೋದಕ್ಕೂನು, ಅವರು ಹೊಡಿತಾ ಇರೋದಕ್ಕೂನು, ಆ ಡೈಲಾಗ್ಕೂನು ಸಖತ್ತಾಗಿದೆ. ಒಳ್ಳೆ ಫ್ರೇಮ್ ನೋಡಿ. ಇದೇ ಒಂದು ಕಂಬನ ಇಟ್ಕೊಂಡು ಗಿರಿಜಾ ಅವರು ನಿಂತಿರ್ತಕ್ಕಂಥ ಸೀನು, ಕಾಕ್ರೋಚ್ನ ಇಲ್ಲೆಲ್ಲ ಓಡಾಡಿಸ್ಕೊಂಡು ಹೊಡಿತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗ ವೀಕ್ಷಕರೇ. ಹಾಗೆ ನೋಡಿ ವೀಕ್ಷಕರೇ, ಕಾಕ್ರೋಚ್ನ ಅಲ್ಲಿರೋ ಸ್ಟೂಡೆಂಟ್ಸ್ ಎಲ್ಲ ಎಳ್ಕೋಗಿ ಕಂಬಕ್ಕೆ ಕುದಿಸ್ತಾ ಇರ್ತಕ್ಕಂಥದ್ದು. ಬುಟ್ಟು ಬೂಡೆ ಬುಟ್ಟು ಬೂಡೆ ನನ್ನಷ್ಟಕ್ಕೆ ನಾನು ಬುಟ್ಟು ಬೂಡೆ, ಆ ಸಾಂಗಿಗೂ ಆ ಸಿಚುವೇಶನ್ಗೂ ಸಖತ್ತಾಗಿ ಕನೆಕ್ಟ್ ಮಾಡಿದ್ದಾರೆ. ಕಾಕ್ರೋಚ್ ಮೇಡಮ್, ಆ ಭೀಮನ್ಗೆ ನಮ್ಮ ಅಣ್ಣ ನೋಡೋ ತಿಕ್ಕ ಊರಿ, ನಮ್ಮ ಅಣ್ಣನಿಗೂ ಇದಕ್ಕೂ ಸಂಬಂಧನೇ ಇಲ್ಲ ಮೇಡಮ್. ನಮ್ಮಣ್ಣ ರಾಜಕೀಯ ಆಯ್ತು, ಜನಸೇವೆ ಆಯ್ತು ಅಂತ ಇದ್ದಾನೆ. ನೀವು ಬಿಟ್ಟ ಮೇಲೆ ಆ ಭೀಮನ್ನ ನಮ್ಮ ತಾಯಾಣೆ ಹೊಡಿತೀನಿ ಮೇಡಮ್ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಅವಾಗ ಮತ್ತೆ ಸಾಂಗು, ರಾಮಣ್ಣ ಶ್ಯಾಮಣ್ಣ ಅದು ಒಂದು ಸಾಂಗು ಸಖತ್ತಾಗಿದೆ. ಅದು ಇದೇ ಜಾಗದಲ್ಲಿ ನೋಡಿ, ಅಲ್ಲಿ ನಲ್ಲಿನೂ ಕೂಡ ಹಾಗೇ ಇದೆ ವೀಕ್ಷಕರೇ. ಅಲ್ಲಿ ಪೊಲೀಸ್ ಲಾಂಡ್ರಿ ಅಂತ ಆ ಒಂದು ಜಾಗದಲ್ಲಿ ಹಾಕಿರುತ್ತೆ. ಅಲ್ಲಿ ಒಳಗಡೆ ಕೂರಿಸಿ ಅವನಿಗೆ ನೀರ್ನೆಲ್ಲ ಹಾಕಿ ಅಲ್ಲಿರೋ ಸ್ಟೂಡೆಂಟ್ಗಳು ಸಖತ್ತಾಗಿ ಬೆಂಡೆತ್ತಾ ಇರ್ತಕ್ಕಂಥದ್ದು. ಗಿರಿಜಾ ಅವರು ಇದೇ ಕಂಬ ಹಿಡ್ಕೊಂಡು ನಿಂತಿರ್ತಕ್ಕಂಥದ್ದು. ಅವರ ನಿಜವಾದ ಹೆಸರು ಪ್ರಿಯಾ ಶಾತಮರ್ಷನ್ ಅಂತ ಹೇಳ್ಬಿಟ್ಟು ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ರೆ. ನೀವು ಲಕ್ಷಣ ಸೀರಿಯಲ್ನಲ್ಲಿ ಅವರನ್ನ ನೋಡಿರ್ಬಹುದು. ನೋಡಿ ವೀಕ್ಷಕರೇ, ಇದೇ ಜಾಗ ನಲ್ಲಿ ಆ ಸ್ಟೂಡೆಂಟ್ ಎಲ್ಲ ನೀರ್ ಹಾಕ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲೇ ಪೊಲೀಸ್ ಲಾಂಡ್ರಿ ಅಂತ ಮೇಲ್ಗಡೆ ಇರುತ್ತೆ. ಇದೇ ನಲ್ಲಿಯಿಂದ ಅವ್ರಿಗೆ ಟಾರ್ಚರ್ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯ ಆಗಿರೋದು. ಇಲ್ಲಿ ಶೂಟಿಂಗ್ ಆಗಿರ್ತಕ್ಕಂಥ ಒಂದು ಫ್ರೇಮ್ಗಳು. ಇಲ್ಲೇ ಸೆಕ್ಯೂರಿಟಿ ಅವ್ರನ್ನ ಮಾತಾಡ್ಸೋಣ ಬನ್ನಿ ವೀಕ್ಷಕರೇ. ನೀವು ಎಷ್ಟು ವರ್ಷದಿಂದ ಇದ್ದೀರಾ ಸರ್?
ನಾನು ಬಂದು ಒಂದು 6 ತಿಂಗಳಾಯಿತು.
6 ತಿಂಗಳಾಯ್ತು. ನಿಮ್ಗೆ ಗೊತ್ತಿರಂಗೆ ಯಾವ್ದ್ಯಾವ್ದಾಗಿದೆ ಸಿನಿಮಾ?
ಈ ಮೊನ್ನೆ ಒಂದು ರುದ್ರೇಗೌಡ ರುದ್ರಾವತಾರ ಅಂತ ತೆಗೆದರು.
ಹಾಂ,
ಅದು ಜಾಕ್ಪಾಟ್ ಅಲ್ಮೇಲಮ್ಮ ಅಂತಲೇ ಯಾವತ್ತೋ ಹೀರೋ ಮಾಡಿದ್ರಲ್ಲ ಅವರು, ಯಾರೋ ಹೆಸರು.
ಜಾಕ್ಪಾಟ್ ಅಲ್ಮೇಲಮ್ಮ ಅಂತನಾ?
ಅಲ್ಲ, ಅಲ್ಮೇಲಮ್ಮ ಅಂತ ಒಂದು ಸಿನಿಮಾ ತೆಗಿತಿದ್ರಲ್ಲ ಅವರು, ಮೊದಲು ಧಾರಾವಾಹಿಲಿ ಮಾಡ್ತಾಯಿದ್ರು ಅವರು.
ಹಾಂ ಹಾಂ ಹಾಂ
ಅವರು ಹೀರೋ ಇಲ್ಲೇ. ಗಿರೀಶು ಅವರು ಮಾಡಿದ್ದಾರೆ ಇಲ್ಲಿ. ಅದರ ಎಲ್ಲ ಇಲ್ಲೇ ತೆಗೆದ್ರು.
ಹಾಂ, ಈ ಜಾಗದಲ್ಲಿ ಏನು?
ಇಲ್ಲೇ ತೆಗೆದ್ರು. ಲೊಕೇಶನ್ನೇ ಚೇಂಜ್ ಮಾಡಿಬಿಟ್ಟಿದ್ರು.
ಹಾಂ ಹಾಂ, ಅಲ್ಲಿ ನಮ್ಮ ಸಿನಿಮಾದಲ್ಲಿ ಒಂದೊಂದು ಸೆಟ್ ಹಾಕೊಂಡು ಒಂದೊಂದು ಇದು ಪೇಪರ್ದೆಲ್ಲ ಇದು ಮಾಡಿಬಿಟ್ಟು ಮ್ಯಾಟ್ನೆಲ್ಲ ಹಾಕ್ಬಿಟ್ರೆ ಗೊತ್ತೇ ಆಗಲ್ಲ ಯಾವ್ದು ಎಲ್ಲಾಗಿರುತ್ತೆ ಅಂತಲೇ ಗೊತ್ತಾಗಲ್ಲ.
ಹ್ಞೂ, ಗೊತ್ತೇ ಆಗ್ತಿರಲಿಲ್ಲ ಆಗ. ಗೊತ್ತಾಗಲ್ಲ.
ಅಂದರೆ ತುಂಬ ವಿಶಾಲವಾಗಿದೆಯಲ್ಲ ಇದು. ಸಾಧು ಕೋಕಿಲ ಅವ್ರದ್ದು ಆಗಿದೆ ಅಂತೆ.
ಸಾಧು ಕೋಕಿಲವ್ರದ್ದು ಇಲ್ಲೇ ಇದೆ.
ಹ್ಞೂ, ಯಾವುದು ಸರ್, ಯಾವ ಮೂವಿ?
Duniyaviji ಅವರು ತೆಗೆದವರು ಇಲ್ಲಿ. ಅದು ಯಾವುದೋ Duniyaviji ಅವರು ನಾನು ಬರೋಕ್ಕೂ ಮೊದಲೇ ತೆಗೆದಿದ್ರು.
ಹಾಂ ಹಾಂ.
ಸಾಧು ಕೋಕಿಲ ಅವ್ರದ್ದು ನಾನು ಬರೋಕ್ಕೂ ಮೊದಲೇ ತೆಗೆದರು. ನಂತರ ಇವರು ತೆಗೆದ್ರು ಯಾರು.
ಇಲ್ಲಿ ನೋಡಿ ವೀಕ್ಷಕರೇ, ಕಾಕ್ರೋಚ್ ಅವರು ಕೈ ಮುಗಿದು ನಮ್ಮ ತಾಯಣೆ ನನಗೆ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ ಮೇಡಮ್, ನಮ್ಮ ಅಣ್ಣನಿಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಬೇಡ್ಕೊಳ್ತಾ ಇರ್ತಕ್ಕಂಥದ್ದು. ಈ ಒಂದು ಜಾಗದಲ್ಲಿ ಇಷ್ಟು ಫ್ರೇಮ್ಗಳು ಇದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು. ಮೇಡಮ್, ನಮ್ಮ ಅಣ್ಣ ಮಿನಿಸ್ಟರ್ ಆಗ್ಬೇಕು ಅನ್ಕೊಂಡಿದ್ದಾನೆ ಮೇಡಮ್, ಅವ್ನ್ ಮಿನಿಸ್ಟರ್ ಆದ್ರೆ ನಿಮ್ಮನ್ನ ACP ಮಾಡಿಸ್ತೀನಿ ಮೇಡಮ್ ಅಂತ ಎಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಕಾಕ್ರೋಚ್ ಸುಧಿ ಅವರು ಇದೇ ಒಂದು ಜಾಗದಲ್ಲಿ. ವೀಕ್ಷಕರೇ, ಇದನ್ನೆಲ್ಲ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿಂದ ಮತ್ತೆ ಒಂದು ರೂಮ್ ಇರುತ್ತೆ, ಆ ರೂಮು ಅಡುಗೆ ಮನೆ. ಈ ಒಂದು ರೂಮು ನಿಮ್ಗೆ ತೋರಿಸ್ತೀನಿ. ಆ ಒಂದು ಜಾಗದಲ್ಲಿ ಒಳಗಡೆ ಮಿಕ್ಕಿದ ಸೀನ್ಗಳನ್ನೆಲ್ಲ ಸ್ವಲ್ಪ ಶೂಟ್ ಮಾಡಿರ್ತಕ್ಕಂಥದ್ದು. ಈ ಅಡುಗೆ ಮನೆ ಎಲ್ಲ ಕಾಣಿಸ್ತಿದೆಯಲ್ಲ, ಅದು ರೂಮ್ ಒಳಗಡೆ. ಬಟ್ ಅಲ್ಲಿ ಇನ್ನೊಂದು ಬಾಗ್ಲು ಕ್ಲೋಸ್ ಆಗಿದೆ. ಹಾಗೆ ವೀಕ್ಷಕರೇ, ನಮ್ಮ ಕಲಾರಂಗ ಟಿವಿಯಿಂದ ಒಂದು ರಿಕ್ವೆಸ್ಟು, ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಿ. ಯಾಕಂದ್ರೆ 100 ರೂಪಾಯಿ ಎಲ್ಲೋ ಹೋಗುತ್ತೆ ಎಲ್ಲೋ ಬರುತ್ತೆ, ನೀನೇನ್ ಕೊಡ್ತೀಯ ನನಗೆ ನೋಡಕ್ಕೆ ಅಂತ ಕೆಲವೊಬ್ರು ಹೇಳ್ಬೋದು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಸಿನಿಮಾ ತೆರೆಯ ಹಿಂದೆ ಹಲವಾರು ಕುಟುಂಬಗಳ ಒಂದು ಪರಿಶ್ರಮ ಇರುತ್ತೆ. ಬಿಸಿಲು, ಗಾಳಿ, ಮಳೆ, ಚಳಿ ಅಂತಂದೇನೆ ಕೆಲಸ ಮಾಡಿರ್ತಾರೆ. ಲೈಟ್ ಬಾಯ್ಸ್ ಆಗಿರ್ಬೋದು, ಪ್ರತಿಯೊಬ್ರು ಆರ್ಟಿಸ್ಟು ಕಷ್ಟಪಟ್ಟಿರ್ತಾರೆ. ಯಾಕಂದ್ರೆ ನನ್ನ ಕಣ್ಣೆದುರುಗಡೆ ನಾನು ನೋಡಿದ್ದೀನಿ. ಹಾಗಾಗಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ take care, bye, thank you all, love you all ವೀಕ್ಷಕರೇ.
Adibhamagane bheema ನೋಡುವೆ ಕಣ್ಣಿನ ತುಂಬ.